ಯಾವುದು ದಕ್ಷಿಣ ಕನ್ನಡದಲ್ಲಿ ಮಾತ್ರ ಈ ಆಟೋ ರಿಕ್ಷಾಕ್ಕೆ ಫೇವರ್ ಆಗಿ ಏನೋ ಒಂದು ಹೊಸದಾಗಿ ಆದೇಶ ಮಾಡಿದ್ದೀವಿ ಅನ್ನುವಂಥ ಒಂದು ಬಿಂಬ ಒಂದು ಮಾಡುವಂಥದ್ದು ತಪ್ಪು. ನಮ್ಮ ಕರ್ನಾಟಕದಲ್ಲಿ ಯಾವುದೇ, including Bangalore, there is no place where there is a restriction for e auto. Auto rickshaw drivers ಸಹ ಅದರಲ್ಲಿ ತಪ್ಪು ಕಲ್ಪನೆ ಅಥವಾ ಬೇರೆ ರೀತಿಯ ಒಂದು ಕಮ್ಯುನಿಕೇಷನ್ ಗ್ಯಾಪ್ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾನು ಇದನ್ನು ಇವತ್ತು ಕರೆದಿದ್ದೀನಿ. ಇದರಲ್ಲಿ ಒಂದು ವಿಚಾರ ನಾವು ಅರ್ಥ ಮಾಡ್ಕೋಬೇಕು. ಇದರಲ್ಲಿ ಏನಂತ ಹೇಳಿದರೆ, RTO ಇವ್ರದ್ದೇನು ಆ್ಯಕ್ಟ್ ಕೆಳಗಡೆ, ಟ್ರಾನ್ಸ್ಪೋರ್ಟ್ ಆ್ಯಕ್ಟ್ ಕೆಳಗಡೆ ಸೆಕ್ಷನ್ 66 ಅಂತ ಇದೆ. ಸೆಕ್ಷನ್ 66ಅಲ್ಲಿ ಕೆಳಗಡೆನೇ ನಾವು ಈ ಪರ್ಮಿಟ್ಗಳನ್ನು ಕೊಡುವಂಥ ವ್ಯವಸ್ಥೆ ಇದೆ. ಅಂದರೆ ಕೆಲವು ವಾಹನಗಳನ್ನು ರೆಸ್ಟ್ರಿಕ್ಟ್ ಮಾಡಲಿಕ್ಕೆ, ರೆಗ್ಯುಲೇಟ್ ಮಾಡಲಿಕ್ಕೆ, ಮಿತಿ ಮಾಡಲಿಕ್ಕೆ ಇದೆಲ್ಲ ಅವಕಾಶಗಳು ಆ ಒಂದು ಆ್ಯಕ್ಟ್ ಕೆಳಗಡೆ ಕೊಡಲಾಗಿದೆ. ಆ ಸೆಕ್ಷನ್ 66 ಕೆಳಗಡೆ. ಈ 66 ಕೆಳಗಡೆ ಕೊಟ್ಟಿರುವಂಥ ಅವಕಾಶದ ಅಡಿಯಲ್ಲೇ ಇಷ್ಟು ವಾಹನಗಳಿಗಿನ ಮೀರಿ ಬರಬಾರ್ದು ಅನ್ನುವಂಥ ಆದೇಶಗಳನ್ನು ವಹಿಸ್ತಾರೆ. ಇದರ ಜೊತೆ ಸ್ಪೆಸಿಫಿಕ್ಕಾಗಿ ಮಂಗಳೂರು ದಕ್ಷಿಣ ಕನ್ನಡ, ಯೂನಿಫೈಡ್ ದಕ್ಷಿಣ ಕನ್ನಡದಲ್ಲಿ 94, 93 ಆವಾಗ 115 ಸೆಕ್ಷನ್ ಕೆಳಗಡೆ ಒಂದು ಆದೇಶ ಮಾಡ್ತಾರೆ. ಈ ವಲಯ ಅನ್ನುವಂಥ ಕಾನ್ಸೆಪ್ಟನ್ನು ಅದರಲ್ಲಿ ಕ್ರಿಯೇಟ್ ಮಾಡ್ತಾರೆ. ಅಂದರೆ ಅದು ಇರುವಂಥದ್ದು 115 ಸೆಕ್ಷನ್ ಇರುವಂಥದ್ದು. ಈಗ ನಾವು ನಿಮ್ಗೆ ಗೊತ್ತಿರುವ ಹಾಗೆ ಈಗ ನಾವು ಈ ಒಂದು ಬ್ರಿಡ್ಜು ಸುಸ್ಥಿತಿಯಲ್ಲಿಲ್ಲ, ಇದರಲ್ಲಿ ಯಾವುದು ಘನ ವಾಹನಗಳನ್ನ ಕಳ್ಸಂಗಿಲ್ಲ, ಈ ರೀತಿಯಾಗಿರುವಂಥ ಸೆಕ್ಷನ್. ಅಂದರೆ ಒಂದು ಡೇಂಜರ್ ಇದೆ, ಒಂದು ತಾತ್ಕಾಲಿಕವಾಗಿ ಇಲ್ಲ ಒಂದು ಸ್ಪೆಸಿಫಿಕ್ ಪೀರಿಯಡಲ್ಲಿ ಇದರಲ್ಲಿ ವಾಹನಗಳು ಸಂಚರಿಸಬಾರ್ದು ಅಂತ ಹೇಳಿ ರೆಸ್ಟ್ರಿಕ್ಟ್ ಮಾಡಲಿಕ್ಕೆ ಕೊಟ್ಟಿರುವಂಥ ಒಂದು ಮೆಜಿಸ್ಟ್ರಿಯಲ್ ಪವರ್ ಅದು ಆ 115 ಸೆಕ್ಷನ್ ಕೆಳಗಡೆ. ಅದು ಕೆಳಗಡೆ ಈ ವಲಯ ಅನ್ನುವಂಥ ಆದೇಶವನ್ನು ಅವ್ರು ಹೊರಡಿಸುತ್ತಾರೆ. ಇದು ಎರಡು ಇದೆ. ಈಗ ಇಲ್ಲಿ ಈಗ ಈ ಆಟೋ ರಿಕ್ಷಾ ಸಂಬಂಧಪಟ್ಟಂತೆ ಏನು ಇದರಲ್ಲಿ ಆದೇಶ ಆಗಿದೆ ಅನ್ನುವಂಥದ್ದನ್ನು ಫಸ್ಟು ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಏನಂತ ಹೇಳಿದರೆ, ಎಲೆಕ್ಟ್ರಿಕ್ ವೆಹಿಕಲ್ಸ್ಗೆ ಈ section 66 under which permits are given, ಆ ಸೆಕ್ಷನ್ 66 ಇಂದ ಸಂಪೂರ್ಣ ವಿನಾಯಿತಿಯನ್ನು ದೇಶಾದ್ಯಂತ ಕೊಟ್ಟಿದ್ದಾರೆ. ಅಂದರೆ ಸೆಂಟ್ರಲ್ ಗೌರ್ಮೆಂಟಿಂದನೇ ಸೆಕ್ಷನ್ 66 ಡೆಫಿನಿಷನ್ ಕೆಳಗಡೆ ಈ ಒಂದು ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳಿಗೆ ಸಂಪೂರ್ಣ ಒಂದು ಮುಕ್ತಿಯನ್ನು ಕೊಟ್ಟಿದ್ದಾರೆ. ಅದನ್ನು ಯಾವುದೇ ರೀತಿಯಲ್ಲಿ ರೆಗ್ಯುಲೇಟ್ ಮಾಡಲಿಕ್ಕೆ ಅವಕಾಶ, ಎಲೆಕ್ಟ್ರಿಕ್ ವೆಹಿಕಲಲ್ಲಿ ಮಾಡಲಿಕ್ಕೆ ಅವಕಾಶ ಅದರಲ್ಲಿ ಬರುವುದಿಲ್ಲ. ಸೆಕ್ಷನ್ 66ಅಲ್ಲಿ 66ಇಂದನೇ ಅವ್ರನ್ನ ಹೊರಗೆ ಉಳಿಸಿರುವಂಥದ್ದು. ಇದು ಆಲ್ ಓವರ್ the country ಇರುವಂಥ ನಂಬರ್ 1. ನಂಬರ್ 2, ಈ ಏನೀಗ ವಲಯ ಕಾನ್ಸೆಪ್ಟ್ ಅಂತ ಹೇಳಿದರೆ, ಇದು ಸಹ ಈಗ ಸೆಕ್ಷನ್ 66 ಕೆಳಗಡೆ ಪರ್ಮಿಟೇ ಅವರಿಗೆ ಕೊಡೋಕ್ಕೆ ಬರಲ್ಲ. ಪರ್ಮಿಟೇ ಕೊಡೋಕ್ಕೆ ಬರಲ್ಲ ಅಂದಮೇಲೆ ಅದರಲ್ಲಿ ರೆಸ್ಟ್ರಿಕ್ಷನ್ಸನ್ನು ಇಶ್ಯೂ ಮಾಡೋದು, ಆ ಪರ್ಮಿಟನ್ನು ಇಲ್ಲಿ ತನಕ ಮಾಡುವಂಥದ್ದು, ಅಲ್ಲಿ ತನಕ ಮಾಡುವಂಥ ಕೆಲವಂಥ ಪ್ರಶ್ನೆ ಬರುವುದಿಲ್ಲ. ಇದನ್ನು ಹಿಂದಿನ ಆದೇಶ, ಇದಕ್ಕೆ ಮುಂಚೆ ಇದ್ದಂಥ ಜಿಲ್ಲಾಧಿಕಾರಿಗಳ ಆದೇಶದಲ್ಲಿ ಆರ್ಟಿಫಿಷಿಯಲ್ ಆಗಿ ಒಂದು ರೆಸ್ಟ್ರಿಕ್ಷನನ್ನು ಕ್ರಿಯೇಟ್ ಮಾಡಿದ್ದಾರೆ. ಅದು ಯಾವುದಂತ ಹೇಳಿದರೆ, 115 ಕೆಳಗಡೆ ಈ ದಿನಾಂಕ ತನಕ ರಿಜಿಸ್ಟರ್ ಆಗಿರುವಂಥದ್ದು ವಲಯ 2, ಆಮೇಲೆ ವಲಯ 1, ಅನಂತರ ವಲಯ 2 ಅನ್ನುವಂಥ ಒಂದು ಆದೇಶವನ್ನು ಹೊರಡಿಸಿರ್ತಾರೆ. ಆ ಆದೇಶವನ್ನು ಪ್ರಶ್ನಿಸಿ ಅವರುಗಳು ನ್ಯಾಯಾಲಯದ ಮೆಟ್ಟಿಲಿಗೆ ಹೋಗಿದ್ದಾಗ ಹೈಕೋರ್ಟು ಆ ಆದೇಶ ಬೇಕಾನೂನಿ ಅಂತ ಅದನ್ನು ತಳ್ಳಿ ಹಾಕಿ, ಪುನಃ ಇವ್ರದ್ದೆಲ್ಲ ಸಮಸ್ಯೆಗಳನ್ನ ಇದು ಮಾಡಿಕೊಂಡು ಒಂದು ಆದೇಶವನ್ನು ಕಾನೂನಾತ್ಮಕವಾಗಿ ಆ್ಯಸ್ ಪರ್ ಲಾ ಡಿಸ್ಪೋಸ್ ಮಾಡಿ ಅನ್ನುವಂಥ ಆರ್ಡರನ್ನು ಹೈಕೋರ್ಟು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದೆ. ಆ ಬೇಸಿಸ್ ಮೇಲೆ ನಾವು ಹಿಯರಿಂಗನ್ನು ಮಾಡಿದ್ದೀವಿ. ಆ ಹಿಯರಿಂಗಲ್ಲಿ ಇದು ಏಕಪಕ್ಷ ನಿರ್ಣಯ ಅನ್ನುವಂಥದ್ದು ಸಹ ಸಂಪೂರ್ಣ ತಪ್ಪಾಗ್ತದೆ. ಅದು ಏಕಪಕ್ಷ ನಿರ್ಣಯ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಇದರಲ್ಲಿ ಕೋರ್ಟ್ ನೋಟಿಸ್ ಕೊಟ್ಟು ಸತತವಾಗಿ 6-6 ಗಂಟೆ ಹೇಳುವುದಾದರೆ ನಾನು 6-6 ಅವರ್ಸ್ ಹಿಯರಿಂಗ್ ಮಾಡಿಸಿದ್ದೀನಿ ಇದರಲ್ಲಿ. So we have had detailed hearing in this. ಇದರಲ್ಲಿ ಯಾರ್ಯಾರಿಗೆ ಕೊಟ್ಟಿದ್ದೀವಿ ಅಂದರೆ, ಯಾವ್ಯಾವ ಅಸೋಸಿಯೇಷನ್ಸ್ ಎಲ್ಲ ಅಲ್ಲಿ ಇದನ್ನು ಇವರುಗಳು ಏನು ಈ ಆಟೋ ರಿಕ್ಷಾದವರು ಆ ಆದೇಶವನ್ನು ಕ್ವೆಶ್ಚನ್ ಮಾಡಿಕೊಂಡು ಹೈಕೋರ್ಟ್ ಹೋದರು. ಅದರ್ ಆಟೋ ರಿಕ್ಷಾಸ್ ಅವರು ಅದನ್ನು ಪರವಾಗಿ ಅದನ್ನು ಇದು ಮಾಡಬಾರ್ದು ಅಂತ ಅವರು ಹೋಗಿ ಅದರಲ್ಲಿ ಇಂಪ್ಲೀಡ್ ಮಾಡ್ಕೊಂಡಿದ್ದಾರೆ. ಸೊ ಆ ಥರ ಇಂಪ್ಲೀಡ್ ಮಾಡ್ಕೊಂಡಿದ್ದವರು ಯಾರ್ಯಾರೆಲ್ಲ ಪಾರ್ಟೀಸ್ ಇದ್ದರು ಅಷ್ಟು ಜನರಿಗೂ ನಾವು ನೋಟಿಸ್ ಕೊಟ್ಟು ಅವರು ಥ್ರೂ ಲಾಯರ್ಸು ನಮ್ಮಲ್ಲಿ ನಮ್ಮ ಮುಂದೆ ಅಪಿಯರ್ ಆಗಿರ್ತಾರೆ. ಭಾಳ ವಿಸ್ತಾರವಾದ ಒಂದು ಹಿಯರಿಂಗನ್ನು ಅದಲ್ಲಿ ಮಾಡಿದ್ದೇವೆ. ಇದು ಒಂದು ಭಾಗ. ಆ ಹಿಯರಿಂಗಲ್ಲಿ ಈಗ ಏನು ಪ್ರಶ್ನೆಗಳನ್ನು ಅವರು ಕೇಳಿದ್ದಾರೆ, ಏನು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ, ಈ ಎಲ್ಲ ವಿಚಾರಗಳನ್ನು ಎರಡು ರೀತಿಯಲ್ಲೂ ಅವರು ಎರಡು ಕಡೆಯವರು ಕೂಡ ಅದನ್ನು ಮಂಡಿಸಿರ್ತಾರೆ. ಅದರಲ್ಲಿ ಕ್ಲಿಯರಾಗಿ ಈ ಆಟೋ ರಿಕ್ಷಾದಲ್ಲಿ ಅವರು legally specifically they have mention that you have no power to restrict, you cannot impose permits on us. The exemption is given by central government and there is no act which empowers you to impose this restriction. ಅದನ್ನೇ ಹೈಕೋರ್ಟ್ ಕೂಡ ತಳ್ಳಿ ಹಾಕಿದೆ ಅನ್ನುವಂಥದ್ದನ್ನು ಅವರು ಕೊಟ್ಟಿದ್ದಾರೆ. ಇವರು ಏನು ಹೇಳಿದರು ಅಂದರೆ, ಇವರು ಅವ್ರದ್ದು ಏನು ಆಲ್ that order copy ಈಗ ಮತ್ತೊಮ್ಮೆ ನಾನು ಕೊಡ್ತೀನಿ. ಅದು ಸ್ವಲ್ಪ ಡೀಟೇಲ್ಡ್ ಆಗಿದೆ, ಅದರಿಂದ ಬಹುಶಃ ನೀವು ಅದನ್ನು ಓದಿದರೆ ಅದು ಇನ್ನೂ ಕೂಡ ಕ್ಲಿಯರಾಗಿ ಅರ್ಥ ಆಗ್ತದೆ. ಇದು ಒಂದು. ಇವರು ಏನು ಹೇಳಿದರು, ನಮ್ಮ ಜಿಲ್ಲೆಯ ನಮ್ಮ ಮಂಗಳೂರು ನಗರದ ರೋಡ್ ವಿತ್ತು ಮತ್ತು ಏನು ಇಷ್ಟು ಸಂಖ್ಯೆಯಲ್ಲಿ ಆಟೋ ಬರುವಂಥದ್ದು, ಇದೆಲ್ಲವನ್ನು ಕೋಟ್ ಮಾಡಿ ಅದರಿಂದ ನೀವು ಹೆಚ್ಚಿನ ಆಟೋ ಬರಲಿಕ್ಕೆ ಅವಕಾಶ ಮಾಡಿ ಕೊಡಬಾರ್ದು ಅನ್ನುವಂಥ ರೀತಿಯಲ್ಲಿ ಇವರು, ಅಂದರೆ ಇದಕ್ಕೆ ಕಾನೂನಾತ್ಮಕವಾಗಿ ಒಂದು ಕಡೆ ಇದು ಅವರ ವಾಲ್ವಾದ ಇದು ಅವ್ರದ್ದೇನು ಲೈವ್ಲಿಹುಡ್ ರಿಲೇಟೆಡ್ ಇಶ್ಯೂಸನ್ನು ಇವರು ಸಬ್ಮಿಟ್ ಮಾಡಿದರು. ಆ ಆಸ್ಪೆಕ್ಟಲ್ಲೂ ಸಹ ನಾವು ಇಮ್ಮಿಡಿಯೇಟ್ಲಿ ಆದೇಶ ಪಾಸ್ ಮಾಡಿಲ್ಲ. We have sent that this thing for consideration and actual statistical collection and opinion to both Commissioner of Police, ಅವರು ಏನು ಟ್ರಾಫಿಕ್ ಬಗ್ಗೆ ಮತ್ತು ಇದು ಬಗ್ಗೆ ಹೇಳುವಂಥ ಒಪಿನಿಯನ್ ಕೊಡಲಿಕ್ಕೆ, ಮತ್ತು Commissioner of Corporation road width ಬಗ್ಗೆ ಮತ್ತು ಪಾರ್ಕಿಂಗ್ ಫೆಸಿಲಿಟಿ ಬಗ್ಗೆ ಇದೆಲ್ಲ ಕೂಡ ಸಂಖ್ಯೆ ರೀತಿಯಲ್ಲಿ, ಮತ್ತು RTOಗೂ ನಾವು ಅದನ್ನು ಕಳಿಸಿದ್ದೇವೆ. ಮೂರು ಜನನೂ ಸಹ ಇದರಲ್ಲಿ ಒಪಿನಿಯನ್ ಕೊಟ್ಟಿದ್ದಾರೆ. ಅದು ಕೂಡ ನಮ್ಮ ಇದರಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೇವೆ. ಇದರಲ್ಲಿ ಅವರು ಮೂರು ಜನನೂ ಸಹ ಈಗ ಈ 93, 94ರಲ್ಲಿ ಆಗಿರುವಂಥ ಈ ಆದೇಶ ಇದ್ದಿದ್ದ ಮಾಡಿದ್ದಾಗ ಇರುವಂಥ ರೋಡ್ ಲೆಂತು, ರೋಡ್ ವಿತ್ತು ಈಗ 3 ಟು 4 ಟೈಮ್ಸ್ ಕಿನ್ನ ಜಾಸ್ತಿನೇ ಇನ್ಕ್ರೀಸ್ ಆಗಿದೆ. ಆವಾಗ roads were narrow, today roads are wider. RTO has given a clear opinion. ಎಲ್ಲ ಗಾಡಿಗಳು ಈಗ ಅದನ್ನು ಈಗ ನಾವು ರೋಡ್ ವಿತ್ತು ಪ್ರಕಾರ ಅಂತ ಹೇಳಿದರೆ it should apply for four wheelers also, it should apply for buses also, it's apply for two wheelers also, why only for auto rickshaws ಅಂತ ಪ್ರಶ್ನೆ ಬರ್ತದೆ. ಎನಿವೆ, ಆ ಆಸ್ಪೆಕ್ಟಲ್ಲಿ ಹೇಳಿದಾಗ ನಂಬರ್ ಆಫ್ ಕ್ಯಾರಿಂಗ್ ಕೆಪಾಸಿಟಿ ಆ ಥರ ಏನು ಸಮಸ್ಯೆಗಳು ಇಲ್ಲ. ಪಾರ್ಕಿಂಗ್ ಫೆಸಿಲಿಟೀಸನ್ನು ಸಹ ನಾವು ಮಾಡೋಕ್ಕೆ ಇದು ಆಗುತ್ತೆ ಅಂತ ಕಾರ್ಪೊರೇಷನಿಂದನೂ ಸಹ ಒಪಿನಿಯನ್ ಕೊಡ್ತಾರೆ. ಲಿಖಿತವಾದ ಒಪಿನಿಯನನ್ನು ಮೂರು ಜನ ಕಡೆಯಿಂದ ಪಡೆದ ನಂತರ ನಾವು ಇದನ್ನು ಮೆನ್ಷನ್ ಮಾಡಿ ಈ ಆದೇಶವನ್ನು ಹೊರಡಿಸಿದ್ದೇವೆ. ಈ ಆದೇಶದಲ್ಲಿ ಕ್ಲಿಯರಾಗಿ ಹೇಳಿರುವಂಥದ್ದೇನು? ಕಾನೂನು ಕೆಳಗಡೆ ಇವರಿಗೆ ರೆಸ್ಟ್ರಿಕ್ಟ್ ಮಾಡಲಿಕ್ಕೆ ಅವಕಾಶ ನಮ್ಮಲ್ಲಿ ಇಲ್ಲ. I am not empowered as per Act. ಅವ್ರು ಏನು ಕೇಳಿದ್ದಾರೆ ಅದು ಸರಿ ಇದೆ. ಅದನ್ನು ಹೈಕೋರ್ಟು ಸಹ ಎತ್ತಿ ಹಿಡಿದಿದೆ. ಆ ಕಾರಣದಿಂದ ಮತ್ತೆ ಈಗ ಇವರು ಬೇಡಿಕೆ ಪ್ರಕಾರ ಮಾಡಬೇಕಂತ ಹೇಳಿದರೆ, ಹಿಂದಿನ ಏನು ತಳ್ಳಿ ಹಾಕಿದ್ದಾರೆ ಆದೇಶ, ಅದೇ ಆದೇಶನ ನಾವು ಪುನಃ ಮಾಡಬೇಕು. ಆ ಆದೇಶ ತಳ್ಳಿ ಹಾಕಲಾಗಿದೆ ಹೈಕೋರ್ಟಿಂದ. So there is no basis for redoing the same thing, there is no logic for that. So ಆ ಬೇಸಿಸಲ್ಲಿ ನಾವು ಅದನ್ನು ಮಾಡಿರುವಂಥದ್ದು. ಇದು ಇಲ್ಲಿ ಅಂತಲ್ಲ. ಈಗ ಇದು ಯಾವ ರೀತಿ ನನ್ನ ಒಂದು ವಿನಂತಿ ಏನಂದರೆ, ಯಾವುದು ದಕ್ಷಿಣ ಕನ್ನಡದಲ್ಲಿ ಮಾತ್ರ ಈ ಆಟೋ ರಿಕ್ಷಾಕ್ಕೆ ಫೇವರ್ ಆಗಿ ಏನೋ ಒಂದು ಹೊಸದಾಗಿ ಆದೇಶ ಮಾಡಿದ್ದೀವಿ ಅನ್ನುವಂಥ ಒಂದು ಬಿಂಬ ಒಂದು ಮಾಡುವಂಥದ್ದು ತಪ್ಪು. ಯಾಕಂತ ಹೇಳಿದರೆ, ಯಾವ ಕರ್ನಾಟಕದಲ್ಲಿ, at least let's not take about the country, whole ಕಂಟ್ರಿಯಲ್ಲಿ ರೆಸ್ಟ್ರಿಕ್ಷನ್ ಇಲ್ಲ, because it's a central government exemption. ನಮ್ಮ ಕರ್ನಾಟಕದಲ್ಲಿ ಯಾವುದೇ, including Bangalore, there is no place where there is a restriction for e auto, because ಅದನ್ನು ಹೇಳಿದಂಗೆ ಕಾನೂನಲ್ಲೇ ಅದಕ್ಕೆ ಅವಕಾಶ ಇಲ್ಲ. ಈ ವಲಯ ಅನ್ನುವಂಥದ್ದು ಆರ್ ಇಲ್ಲಿ ಬರಬೇಕು, ಇಲ್ಲಿ ಇವ್ರನ್ನ ಬಿಡಬೇಕು, ಬಿಡಬಾರ್ದು ಅನ್ನುವಂಥ ರೆಸ್ಟ್ರಿಕ್ಷನ್ ಕರ್ನಾಟಕದಲ್ಲೂ ಸಹ ಎಲ್ಲಿಯೂ ಸಹ ಇಲ್ಲ.
ದಕ್ಷಿಣ ಕನ್ನಡದಲ್ಲಿ ಸ್ಪೆಷಲ್ ಪ್ರೊವಿಷನ್ ಯಾರಿಗೂ ಮಾಡಿಕೊಟ್ಟಿಲ್ಲ. ದಕ್ಷಿಣ ಕನ್ನಡದಲ್ಲಿ ಸ್ಪೆಷಲ್ ಪ್ರೊವಿಷನ್ ಆಗಿ ಆಗಿರುವಂಥ ಒಂದು ಆದೇಶ ಹೈಕೋರ್ಟಿಂದ ತಳ್ಳಿ ಹಾಕಲಾಗಿದೆ. ಅದನ್ನು ಪುನಃ ಇಶ್ಯೂ ಮಾಡಲಿಕ್ಕೆ ಕೇಳುವಂಥದ್ದಕ್ಕೆ ನಮಗೆ ಕಾನೂನು ಮುಖಾಂತರ ಇಲ್ಲ, ಇಷ್ಟೇ. The matter is very simple. Nothing new specific exemption is not been given for Dakshina Kannada in terms of auto rickshaw, e auto rickshaws. The national level exemption which has been given was temporarily stopped by a specific order which has been removed by High Court. The demand is to reissue that order, that we cannot do ಅನ್ನುವಂಥದ್ದನ್ನು ನಾವು ತಿಳಿಸಿದ್ವಿ. ಇಷ್ಟೇ ಇದರಲ್ಲಿ ಇರುವಂಥ ವಿಚಾರ. ಈ CNG ಮತ್ತು LPG ಇರುವಂಥವರಿಗೆ ಆ ಒಂದು ಆದೇಶ ಕೆಳಗಡೆ ಏನು ಇದೆ, ವಲಯ 1 ವಲಯ 2 ಅಂತ ಇದೆ, ಅದು ನಾವು ಇಂಟ್ರೊಡ್ಯೂಸ್ ಮಾಡಿರೋದಲ್ಲ, ಇದು 93 94ರಿಂದ ಇದೆ. ಅದನ್ನು ಈಗ ಪ್ರಶ್ನೆ ಮಾಡೋದಾದರೆ, ಅದನ್ನು ಚರ್ಚೆ ಮಾಡೋದಾದರೆ ಮುಕ್ತವಾಗಿ ಚರ್ಚೆ ಮಾಡಲಿಕ್ಕೆ ನಾವು ಅವಕಾಶ ಮಾಡಿ ಕೊಡ್ತೇವೆ. ಈಗ ಅವ್ರದ್ದು ಏನು ಬೇಡಿಕೆ ಇದೆ ಅದನ್ನು ನಾವು 5ನೇ ತಾರೀಕು ಮೀಟಿಂಗ್ ಮಾಡಬೇಕು ಅಂತ, ಅವ್ರ ಡೇಟನ್ನು ಸ್ಪೆಸಿಫೈ ಮಾಡಬೇಕು ಅಂತ ಹೇಳಿದ್ದಾರೆ. 5ನೇ ತಾರೀಕು we will fix, we will discuss this thing. ಇದರಲ್ಲಿ ಏನು ಇದನ್ನು ನಾವು ಎಕ್ಸ್ಪ್ಲೈನ್ ಮಾಡಿ, ಈಗ ನನ್ನ ಕಡೆ ಅವರು ಈ ಒಬ್ಬೊಬ್ಬರಾಗಿ ಬೇರೆ ಬೇರೆ ಆರ್ಗನೈಸೇಷನ್ಸ್ ಆಗಿ ಬಂದಾಗ ನಾನು ಇದೆಲ್ಲ ಪೂರ್ತಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ನಿ. ಎಕ್ಸ್ಪ್ಲೈನ್ ಮಾಡಿದ್ದನ್ನು ನನಗೆ ಏನು ಅನಿಸುತ್ತು ಅಂತ ಹೇಳಿದರೆ, ಈಗ ಒಂದು ದೊಡ್ಡ ಮಟ್ಟದಲ್ಲಿ ಆ ಒಂದು ಇದು ಕನ್ಫ್ಯೂಷನ್ ಇದ್ದಾಗ, so I thought I will directly tell ನಮ್ಮದು ಏನು ಅದೇ ಎಕ್ಸ್ಪ್ಲನೇಷನ್ನ ನಿಮ್ಮ ಮುಖಾಂತರ ಹೇಳ್ಬೋದು ಅಂತ. ಸಾರ್ವಜನಿಕವಾಗಿ ಪಬ್ಲಿಕ್ ಪರ್ಪಸಲ್ಲಿ ಇದನ್ನು ನೀವು ನೋಡೋದಾದರೆ, ಆಬ್ವಿಯಸ್ಲಿ ಈ ಆಟೋ ರಿಕ್ಷಾ ಏನು ಒಂದು ಪಾಲಿಸಿ ಲೆವೆಲಲ್ಲಿ ಸೆಂಟ್ರಲ್ ಗೌರ್ಮೆಂಟಿಂದನೂ ಪಾಲಿಸಿ ಲೆವೆಲಲ್ಲಿ ಕೊಟ್ಟಿದ್ದಾರೆ, ಅದು ಒಂದಿದೆ. Plus cost of maintenance, cost of ಇದರ ಬೇಸಿಸ್ ಮೇಲೆ ಅದು I will not express my opinion on that, but that is left to this thing. But artificial ಆಗಿ we cannot create a permit Raj, that is not good for this thing. Artificial ಆಗಿ ಒಂದು ಪರ್ಮಿಟ್ ರಾಜ್ ಕ್ರಿಯೇಟ್ ಮಾಡೋದು ಓನ್ಲಿ ಫಾರ್ ಅದರ್ ಎಲಿಮೆಂಟ್ಸ್ಗೆ ಉಪಯೋಗ ಆಗುತ್ತೆ ಹೊರತು ನೇರವಾಗಿ ಆಟೋ ಓಡಿಸೋರಿಗೆ ಅದರಿಂದ ಫಲ ಬರ್ತದೆ ಅನ್ನುವಂಥದ್ದು it's a questionable proposition.